ಎಲ್ರಿಗೂ ನಮಸ್ಕಾರ. ತುಳುನಾಡಿನ ದೈವಾರಾಧನೆ ಅಂದ್ರೇನೆ ಹಾಗೆ ಅಲ್ಲಿ ಅದೆಷ್ಟೋ ನಿಗೂಢ ಶಕ್ತಿಗಳ ಕತೆಗಳಿವೆ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಅಂಥದ್ದೇ ಒಂದು ಶಕ್ತಿ ಬಗ್ಗೆ, ಭೂಮಿಯ ಆಳದಲ್ಲೇ ನೆಲೆಸಿರುವ ತುಂಬಾನೇ ರಹಸ್ಯಮಯವಾದ ಪಾತಾಳ ಗುಳಿಗನ ಬಗ್ಗೆ. ಒಂದ್ಸಲ ಯೋಚನೆ ಮಾಡಿ, ನಾವು ಪ್ರತಿದಿನ ನಡೀತೀವಲ್ಲ ಈ ನೆಲ, ಇದರ ಕೆಳಗೆ ನಮ್ಮ ಕಣ್ಣಿಗೆ ಕಾಣದ ಒಂದು ಇಡೀ ಪ್ರಪಂಚವೇ ಇದೆ. ಆ ಆಳದಲ್ಲಿ ಎಂಥೆಂಥ ಶಕ್ತಿಗಳು ಅಡಗಿರಬಹುದು ಅಲ್ವಾ? ನೋಡಿ, ಇದೇ ನಂಬಿಕೆ ತುಳುನಾಡಿನ ದೈವಾರಾಧನೆಯಲ್ಲಿ ತುಂಬಾನೇ ಆಳವಾಗಿ ಬೇರೂರಿದೆ. ಅಲ್ಲಿನ ಜನ ಭೂಮಿಯ ಆಳವನ್ನ ಕಾಯೋಕೆ ಅಂತಲೇ ಒಬ್ಬ ದೈವ ಇದ್ದಾನೆ ಅಂತ ನಂಬುತ್ತಾರೆ. ಆ ದೈವ ಬೇರೆ ಯಾರೂ ಅಲ್ಲ, ಅವರೇ ಪಾತಾಳಗುಳಿಗ. ಹಾಗಾದ್ರೆ ಈ ಪಾತಾಳದ ರಕ್ಷಕ, ಅವರ ಹೆಸರಲ್ಲೇ ಏನಿದೆ ಅಂತ ರಹಸ್ಯ, ಆತನ ಕ್ಷೇತ್ರ ಅಂದ್ರೆ ಯಾವುದು? ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಅವರ ಹೆಸರೇ ನೋಡಿ ಎಷ್ಟು ಪವರ್ಫುಲ್ ಆಗಿದೆ ಅಂತ. ಪಾತಾಳ ಅಂದ್ರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಭೂಮಿಯ ಕೆಳಗಿನ ಲೋಕ. ಗುಳಿಗ ಅಂದ್ರೆ ಸುಮ್ಮನೆ ಒಬ್ಬ ದೈವ ಅಂತ ಅಲ್ಲ, ಅದೊಂದು ಪ್ರಬಲವಾದ ಶಕ್ತಿ. ಅಂದ್ರೆ ಪಾತಾಳ ಗುಳಿಗ ಅಂದ್ರೆ ಭೂಮಿಯ ಆಳದಲ್ಲಿ ಸಂಚಾರ ಮಾಡ್ತಾ ಅಲ್ಲಿರೋ ಕಣ್ಣಿಗೆ ಕಾಣದ ಶಕ್ತಿಗಳನ್ನೆಲ್ಲ ನಿಯಂತ್ರಿಸೋ ಒಬ್ಬ ಅಧಿಪ. ಇಂಟ್ರೆಸ್ಟಿಂಗ್ ಅಂದ್ರೆ ಗುಳಿಗನ ಶಕ್ತಿ ಬರೀ ಪಾತಾಳಕ್ಕೆ ಸೀಮಿತವಾಗಿಲ್ಲ, ಅವ್ರದೇ ಇನ್ನೊಂದು ರೂಪ ಇದೆ, ಅದೇ ಆಕಾಶ ಗುಳಿಗ. ಅವರು ಆಕಾಶದಾಗಿ ಸಂಚರಿಸಿ ಕಾಪಾಡ್ತಾರೆ. ಆದರೆ ನಮ್ಮ ಪಾತಾಳ ಗುಳಿಗನ ಕ್ಷೇತ್ರ ಅದು ಪೂರ್ತಿಯಾಗಿ ಭೂಮಿಯ ಆಳ. ಸೊ ಒಬ್ಬರು ಆಕಾಶದ ಗಾರ್ಡಿಯನ್ ಆದ್ರೆ ಇನ್ನೊಬ್ರು ಪಾತಾಳದ ಮಿಸ್ಟೀರಿಯಸ್ ಗಾರ್ಡಿಯನ್. ಸರಿ, ಈಗ ಈ ದೈವದ ಸ್ವಭಾವದ ಬಗ್ಗೆ ಮಾತಾಡೋಣ. ಇದು ತುಂಬಾನೇ ವಿಶಿಷ್ಟವಾದದ್ದು, ಯಾಕಂದ್ರೆ ಇವರಲ್ಲಿ ಮೌನ ಮತ್ತು ಉಗ್ರತೆ ಎರಡೂ ಒಂದೇ ಕಡೆ ಸೇರಿಕೊಂಡಿದೆ. ಹೌದು, ಪಾತಾಳ ಗುಳಿಗನದ್ದು ಒಂದು ತರಹದ ಗಂಭೀರವಾದ ಮೌನ. ಅವರ ಅಸ್ತಿತ್ವ ಅದು ಭೂಮಿಯ ಆಳ ಎಷ್ಟು ಸೈಲೆಂಟಾಗಿ ಎಷ್ಟು ಆಳವಾಗಿರುತ್ತೋ ಅಷ್ಟೇ ಗಹನವಾದದ್ದು. ಆದ್ರೆ ಆ ಸೈಲೆನ್ಸ್ ಹಿಂದೆ ಅಡಗಿರೋದಿದೆಯಲ್ಲ, ಅದು ಸಾಮಾನ್ಯವಾದ ಶಕ್ತಿನೇ ಅಲ್ಲ, ಅದೊಂದು ಅಸಾಧಾರಣವಾದ ಭಯಂಕರ ಉಗ್ರತೆ. ಈ ಮೌನ ಮತ್ತೆ ಉಗ್ರತೆಯ ಕಾಂಬಿನೇಷನ್ ಇದೆಯಲ್ಲ, ಅದೇ ಈ ದೈವವನ್ನ ಇನ್ನೂ ನಿಗೂಢ, ಇನ್ನೂ ಪವರ್ಫುಲ್ ಮಾಡೋದು. ಹಾಗಾದ್ರೆ ಈ ಉಗ್ರತೆ ಯಾಕೆ? ಸುಮ್ನೇನಾ? ಇಲ್ಲ, ಅದು ನ್ಯಾಯಸ್ಥಾಪನೆಗಾಗಿ. ನಂಬಿಕೆ ಪ್ರಕಾರ ಯಾರು ತಪ್ಪು ಮಾಡ್ತಾರೋ ಅವರನ್ನ ಶಿಕ್ಷಿಸ್ಬೇಕಾದ್ರೆ ಈ ಉಗ್ರ ರೂಪ ಹೊರಗೆ ಬರುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ತಪ್ಪು ಮಾಡಿದವರನ್ನ ಪಾತಾಳಕ್ಕೆ ತುಳಿದಾಕುವಷ್ಟು ಶಕ್ತಿ ಇದೆ ಅನ್ನೋ ಒಂದು ಭಯ ಮಿಶ್ರಿತ ಭಕ್ತಿ ಜನರಲ್ಲಿದೆ. ಸರಿ, ಹಾಗಾದ್ರೆ ಭೂಮಿಯ ಆಳದಲ್ಲಿರೋ ಈ ಕಣ್ಣಿಗೆ ಕಾಣದ ಶಕ್ತಿಯನ್ನ ಆರಾಧಿಸೋದು ಹೇಗೆ? ಈ ದೈವದ ಆಚರಣೆಗಳು ಹೇಗಿರುತ್ತೆ? ಬನ್ನಿ ಈಗ ಅದನ್ನ ನೋಡೋಣ. ಪಾತಾಳ ಗುಳಿಗನ ಕೋಲ ಇದು ಬೇರೆ ಕೋಲಗಳಿಗಿಂತ ತುಂಬಾನೇ ಡಿಫ್ರೆಂಟ್. ಇಲ್ಲಿ ದೈವದ ಪಾತ್ರಧಾರಿ ಮಂಡ್ಯೂರಿ ಕುಣಿತಾರೆ, ಆಮೇಲೆ ನೆಲದ ಮೇಲೆ ಹೊರಳಾಡುತ್ತಾರೆ. ಅಷ್ಟೇ ಅಲ್ಲ, ಕೈಯಿಂದಲೇ ಮಣ್ಣನ್ನ ಅಗೆಯೋ ಥರ ಮಾಡ್ತಾರೆ. ಈ ಒಂದೊಂದು ಮೂಮೆಂಟು ಕೂಡ ಆ ದೈವ ಪಾತಾಳದಿಂದ ಮೇಲೆ ಬರ್ತಿದೆ, ಭೂಮಿ ಜೊತೆ ಅದಕ್ಕೆ ಎಷ್ಟು ಆಳವಾದ ಕನೆಕ್ಷನ್ ಇದೆ ಅನ್ನೋದನ್ನ ತೋರಿಸುತ್ತೆ. ಅದೇ ರೀತಿ ಈ ದೈವವನ್ನ ಪೂಜೆ ಮಾಡೋ ಸ್ಥಳಗಳು ಕೂಡ ತುಂಬಾನೇ ಸ್ಪೆಷಲ್.
ದೊಡ್ಡ ಆಲದ ಮರ ಅಥವಾ ಅಶ್ವತ್ಥ ಮರದ ಬುಡದಲ್ಲಿ, ಇಲ್ಲಾಂದ್ರೆ ಪವಿತ್ರ ಹುತ್ತುಗಳ ಪಕ್ಕದಲ್ಲಿ, ಅಂದ್ರೆ ನೆಲಕ್ಕೆ ಏಕ್ದಮ್ ಹತ್ರದಲ್ಲಿ ಅವ್ರ ಕಲ್ಲನ್ನಿಟ್ಟಿರ್ತಾರೆ. ಯಾಕೆ? ಸಿಂಪಲ್. ಯಾಕಂದ್ರೆ ಅವರ ವಾಸಸ್ಥಾನವೇ ಭೂಮಿಯ ತಳಭಾಗ ಅಂತ ನಂಬಿಕೆ. ಓಕೆ, ಇಷ್ಟೆಲ್ಲ ಮಿಸ್ಟ್ರಿ, ಇಷ್ಟೊಂದು ಉಗ್ರತೆ, ಇಷ್ಟೆಲ್ಲ ಇದ್ರೂ ಜನ ಯಾಕೆ ಈ ದೈವವನ್ನ ಇಷ್ಟೊಂದು ಆಳವಾಗಿ ನಂಬ್ತಾರೆ? ಅವರ ನಂಬಿಕೆ ಹಿಂದೆ ಇರೋ ಕಾರಣವಾದ್ರೂ ಏನು? ಈ ಪ್ರಶ್ನೆಗೆ ಉತ್ತರ ಸಿಗೋದು ಭಕ್ತರ ದಿನನಿತ್ಯದ ಜೀವನದಲ್ಲಿ. ಪಾತಾಳ ಗುಳಿಗ ಅಂದ್ರೆ ಕೇವಲ ಒಂದು ಪೌರಾಣಿಕ ಕಥೆಯಲ್ಲಿ ಬರೋ ದೈವ ಅಲ್ಲ, ಬದಲಾಗಿ ಜನರ ರಿಯಲ್ ಲೈಫ್ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕೊಡೋ ಶಕ್ತಿ ಅಂತ ನಂಬಲಾಗಿದೆ. ಫಾರ್ ಎಕ್ಸಾಂಪಲ್, ಮನೆ ಕಟ್ಟುವಾಗ ಅಡಿಪಾಯದಲ್ಲಿ ಏನಾದರೂ ವಾಸ್ತುದೋಷ ಇದ್ರೆ ಅಥವಾ ಹೊಲದಲ್ಲಿ ಬೆಳೆ ಸರಿ ಬರ್ದಿದ್ರೆ ಜನ ಮೊದಲು ಬಂದು ಕೇಳ್ಕೊಳ್ಳೋದು ಪಾತಾಳ ಗುಳಿಗನನ್ನ. ಅಷ್ಟೇ ಯಾಕೆ, ಭೂಮಿಯೊಳಗೆ ಹೂತಿಟ್ಟಿರೋ ನಿಧಿ ನಿಕ್ಷೇಪಗಳನ್ನ ಕಾಯೋದು ಕೂಡ ಇದೇ ದೈವ ಅನ್ನೋದು ಒಂದು ಬಲವಾದ ನಂಬಿಕೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಪಾತಾಳ ಗುಳಿಗ ಬರೀ ಪಾತಾಳದ ಒಡೆಯ ಮಾತ್ರ ಅಲ್ಲ, ಅವರು ಭೂಮಿಯ ಆಳದಲ್ಲಿ ನೆಲೆಸಿ ಮೇಲೆ ಇರೋ ಈ ಜಗತ್ತನ್ನ, ತನ್ನ ಭಕ್ತರನ್ನ ಸದಾಕಾಲ ಕಾಯ್ತಾ ಇರೋ ಒಬ್ಬ ಕಣ್ಣಿಗೆ ಕಾಣ್ದ ಆದ್ರೆ ತುಂಬಾನೇ ಅಲರ್ಟ್ ಆಗಿರೋ ಗಾರ್ಡಿಯನ್. ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ನಿಮ್ಮುಂದೆ ಇಡ್ತೀನಿ. ಇವತ್ತಿನ ಮಾಡರ್ನ್ ಜಗತ್ತಿನಲ್ಲಿ ನಮ್ಗೆಲ್ಲ ಕಣ್ಣಿಗೆ ಕಾಣೋದೇ ಸತ್ಯ ಅನ್ಸುತ್ತೆ ಅಲ್ವಾ? ಆದ್ರೆ ಈ ರೀತಿ ಕಣ್ಣಿಗೆ ಕಾಣದ ಶಕ್ತಿಗಳ ಮೇಲಿರೋ ನಂಬಿಕೆ ಇವತ್ತಿನ ನಮ್ಮ ಸಮಾಜದಲ್ಲಿ ಯಾವ ಪಾತ್ರ ವಹಿಸುತ್ತೆ ಅಂತ ಅನ್ಸುತ್ತೆ? ಸ್ವಲ್ಪ ಇದರ ಬಗ್ಗೆ ಯೋಚನೆ ಮಾಡಿ ನೋಡಿ.